ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Prem's kitchen ಮಾತಾಡ್ತಾ ಇರೋದು. ಇವತ್ತು ಎಗ್ ರೈಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಚಿಕ್ಕದಾಗೆ ಒಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಸ್ವಲ್ಪ ಬೀನ್ಸು ಮತ್ತು ಕೋಸು, ಆಮೇಲೆ ಸ್ವಲ್ಪ ಕ್ಯಾಪ್ಸಿಕಮ್ಮು, ಕ್ಯಾರೆಟು ಮತ್ತು ಕರ್ಬೇವಿನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಹಸಿಮೆಣ್ಸಿಕಾಯಿನ ಜಜ್ಜಿಟ್ಕೊಂಡಿದ್ದೀನಿ. ಅದಾದಮೇಲೆ ಅಚ್ಕಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಗರಂ ಮಸಾಲ ಪೌಡ್ರು, ಆಮೇಲೆ ಉಪ್ಪು, ಸ್ವಲ್ಪ ಧನಿಯಾ ಪುಡಿ, ಪೆಪ್ಪರ್ ಪುಡಿ ತೊಗೊಂಡಿದ್ದೀನಿ. ಇಷ್ಟು ಆದಮೇಲೆ ಬಾಣಲಿ ಕಾಯಕ್ಕಿಟ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಸ್ವಲ್ಪ ಎಣ್ಣೆ ಕಾಯಕ್ಕಿಡೋಣ. ಅದಾದಮೇಲೆ ಎಣ್ಣೆ ಸ್ವಲ್ಪ ಕಾದಿದೆ, ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಲೈಟಾಗಿ ಕರ್ಬೇವಿನ ಸೊಪ್ಪು ಫ್ಲೇವರ್ ಬಂದಿದ ತಕ್ಷಣ ಶುಂಠಿ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಮೂರೂ ನಾನು ಸ್ವಲ್ಪ ಸ್ವಲ್ಪ ಹಾಕೊಂಡು ಜಜ್ಕೊಂಡಿದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡ್ತೀರಾ ಅಂತ ನೋಡಿಕೊಂಡು ಅದ್ರ ತಕ್ಕನ ಕ್ವಾಂಟಿಟಿ ಹಾಕ್ಕೊಳ್ಳಿ. ನಾನು ಇಲ್ಲೊಂದು ಒಂದೂವರೆ ಸ್ಪೂನ್ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಹೋಟ್ಲಲ್ಲೆಲ್ಲ ನೋಡ್ಬೋದು ನೀವು, ಎಗ್ ರೈಸ್ ತಿಂದಿದ ತಕ್ಷಣ ಎದೆ ಉರಿ, ಸ್ವಲ್ಪ ನೀರು ಕುಡಿದ್ರೂ ತೇಗ ಹಾಗೆ ಬರುತ್ತೆ. ಯಾಕೆ ಅಂದರೆ ಈ ಶುಂಠಿ ಬೆಳ್ಳುಳ್ಳಿನ ಚೆನ್ನಾಗಿ ಅವ್ರು ಫ್ರೈ ಮಾಡಿರಲ್ಲ. ಮೇಯ್ನು ಅದೇನೆ. ನಾವು ಮನೇಲಿ ಮಾಡ್ಕೊಳ್ಳುವಾಗಲೂ ಅಟ್ಲೀಸ್ಟ್ ಚೆನ್ನಾಗಿ ನಾವು ಫ್ರೈ ಮಾಡಿಕೊಂಡ್ರೆ ಈ ಎದೆ ಉರಿ ಅವೆಲ್ಲ ಬರಲ್ಲ. ನೋಡಿ, ಈಗ ಚೆನ್ನಾಗಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ ಲೋ ಫ್ಲೇಮಲ್ಲೇ. ಈಗ ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ನಾನು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿನೂ ಅಷ್ಟೇ ಸ್ವಲ್ಪ ಲೈಟಾಗೆ ಫ್ರೈ ಮಾಡ್ಕೋಬೇಕಾಗತ್ತೆ. ಕ್ಲೀನಾಗಿ ಸೈಡಲ್ಲೆಲ್ಲ ಎಳ್ಕೊಂಡು ಈಗ ನೋಡಿ ಕೆಂಪಗಾಗಿದೆ. ಈಗ ನಾನು ಸ್ವಲ್ಪ ಬೀನ್ಸು ಮತ್ತು ಈಗ ಕ್ಯಾಪ್ಸಿಕಮ್ಮು ಆಮೇಲೆ ಕ್ಯಾರೆಟನ್ನು ನಾನು ಸ್ವಲ್ಪ ಚಿಕ್ಕದಾಗಿ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ. ಕೋಸು ಕೋಸನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ. ನೀವು ಯಾವ ವೆಜಿಟೇಬಲ್ ಇದೆ ನಿಮ್ಮ ಕನ್ವೀನಿಯೆಂಟ್, ಮನೇಲಿ ಯಾವುದಿದೆ ಅದನ್ನು ನೋಡಿಕೊಂಡು ನೀವು ಹೆಚ್ಕೊಳ್ಳಿ. ಅದಾದಮೇಲೆ ಚೆನ್ನಾಗೆ ಒಂದು ರೌಂಡ್ ಮಿಕ್ಸ್ ಮಾಡಬೇಕು. ನೋಡಿ, ಸ್ವಲ್ಪ ಮಿಕ್ಸ್ ಆದಮೇಲೆ ಈ ಥರ ಬರುತ್ತೆ. ಆಮೇಲೆ ನಾನು ಮೂರು ಮೊಟ್ಟೆನ ಒಂದು ಲೋಟದಲ್ಲಿ ಬೈಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ.
ಮೊಟ್ಟೆನೂ ಅಷ್ಟೇ ಚೆನ್ನಾಗೆ ನಾವು ಬೇಯಿಸ್ಕೋಬೇಕು, ಇಲ್ಲ ಅಂದರೆ ಅದು ಹಸಿ ಹಸಿ ಇದ್ದರೆ ತಿನ್ನುವಾಗ ಚೆನ್ನಾಗಿರಲ್ಲ. ತುಂಬ ಹೈ ಫ್ಲೇಮ್ ಇಟ್ಕೋಬೇಡಿ, ಮೊಟ್ಟೆ ಹಾಕಿದ್ಮೇಲೆ ತಳ ಹಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಲೋ ಫ್ಲೇಮಲ್ಲೇ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಆಗ ಕ್ಲೀನಾಗಿ ಎಲ್ಲೂ ನಿಮಗೆ ತಳ ಹಿಡಿಯಲ್ಲ. ನೋಡಿ, ಈ ಥರ ಕ್ಲೀನಾಗಿ ಮಿಕ್ಸ್ ಆಗುತ್ತೆ. ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ, ಆಮೇಲೆ ರೈಸ್ ಹಾಕಿದ್ಮೇಲೆ ಮತ್ತೆ ಹಾಕಬೇಕಾಗತ್ತೆ. ಸೊ ಹಾಗಾಗಿ ಸ್ವಲ್ಪ ಮೊಟ್ಟೆಗೆ ಉಪ್ಪು ಹಿಡೀಲಿ ಅಂತ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಅಷ್ಟೇ. ನೋಡಿ, ಮೊಟ್ಟೆ ಬೆಂದಮೇಲೆ ಚೆನ್ನಾಗೆ ಈ ಥರ ಆಗಿರುತ್ತೆ. ಆಮೇಲೆ ವೈಟ್ ರೈಸು ಆ್ಯಕ್ಚುಲಿ ಇವತ್ತು ನಾನು ನಮ್ಮ ವೈಫಿಗೆ ಮಾಡ್ತಾಯಿರೋದು. ನಾನು ಕೆಲಸ ಮುಗಿಸ್ಕೊಂಡು ಬೇಗ ಬಂದೆ, ಎಗ್ ರೈಸ್ ಮಾಡು ಅಂದಿದ್ಲು, ಸೊ ಅದಕ್ಕೆ ಮಾಡ್ತಾಯಿದ್ದೀನಿ. ಈಗ ನೋಡಬೇಕು ಬಂದಮೇಲೆ ತಿಂದ್ಬಿಟ್ಟು ಏನು ಹೇಳ್ತಾಳೆ ಅಂತ ನೋಡಬೇಕು ಇವತ್ತು. ನೋಡಿ, ಈಗ ನಾನು ಇಬ್ರಿಗಷ್ಟೇ ರೈಸ್ ಹಾಕ್ಕೊಂಡಿರೋದು. ನೀವು ಮನೆಗೆ ಎಷ್ಟು ಜನ ಇದ್ದಾರೆ ನೋಡಿಕೊಂಡು ನೀವು ರೈಸ್ ಹಾಕ್ಕೊಳ್ಳಿ. ನೋಡಿ, ಈ ಥರ ಕ್ಲೀನಾಗೆ ಮಿಕ್ಸ್ ಮಾಡ್ಕೋಬೇಕು ಸೈಡಲ್ಲೆಲ್ಲ. ಇದು ವೈಟ್ ರೈಸ್ ಎಲ್ಲ ಆ ಮಸಾಲೆ ಜೊತೆ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಆ ಥರ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಕ್ಲೀನಾಗೆ. ಈಗ ನಾನು ಆಗಲೇ ಏನು ಎತ್ತಿಟ್ಕೊಂಡಿದ್ದೆ ಮಸಾಲೆ ಐಟಮು, ಉಪ್ಪು, ಪೆಪ್ಪರ್ ಪುಡಿ, ಧನಿಯಾ ಪುಡಿ, ಖಾರದ ಪುಡಿ ಇಷ್ಟನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೀವು ನೋಡಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ಹಾಕ್ಕೊಂಡಿದ್ದ ತಕ್ಷಣ ಇದನ್ನು ಅಷ್ಟೇ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ವೈಟ್ ರೈಸ್ ಎಲ್ಲ ಈಗ ಮಸಾಲೆ ಎಲ್ಲ ಕಲರ್ ಅದು ಚೇಂಜ್ ಆಗಬೇಕು. ಮಸಾಲೆ ಕಲರ್ ಜೊತೆ ಮಿಕ್ಸ್ ಆಗ್ತಾ ಇದೆ ನೋಡಿ. ನೋಡಿ, ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ನಾನಿಲ್ಲಿ ಸೋಯಾ ಸಾಸ್ ಹಾಕ್ತಾಯಿದ್ದೀನಿ. ಸೋಯಾ ಸಾಸ್ ಹಾಕಾದ್ಮೇಲೆ ವಿನಿಗರ್ ತೊಗೊಂಡಿದ್ದೀನಿ. ವಿನಿಗರು ಅಷ್ಟೇ ಸ್ವಲ್ಪ ಹಾಕ್ಕೋಬೇಕು, ಜಾಸ್ತಿ ಹಾಕೋಬಾರ್ದು. ಜಾಸ್ತಿ ಹಾಕ್ಕೊಂಡ್ರೆ ಹುಳಿ ಬಂದುಬಿಡುತ್ತೆ. ಲೈಟಾಗೆ ಒಂದು ಕ್ಯಾಪ್ ಅಷ್ಟು ಬರ್ ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನ್ ಹಾಕ್ಕೊಳ್ಳಿ ಸಾಕು ಅಷ್ಟೇ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀವಿ ಅಷ್ಟು ಚೆನ್ನಾಗಿರುತ್ತೆ. ನೀವು ಈ ಥರ ಲಾಸ್ಟ್ ಫೈನಲ್ ಸ್ಟೇಜಲ್ಲಿ ಒಂದು ಸಲ ಟೇಸ್ಟ್ ಮಾಡಿ ನೋಡಿ, ಉಪ್ಪೇನಾದರೂ ಕಮ್ಮಿ ಇದೆಯಾ ಅಥವಾ ಹೇಗೆ ಅಂತ ನೋಡಿಕೊಂಡು, ಉಪ್ಪೇನಾದ್ರು ಕಮ್ಮಿ ಇತ್ತು ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡಿ. ನಾ ಇದಕ್ಕೆ ಯಾವ ಟೇಸ್ಟಿಂಗ್ ಸಾಲ್ಟು ಅದು ಇದು ಏನೂ ಹಾಕಿಲ್ಲ, ಹಾಗೆ ತುಂಬ ಚೆನ್ನಾಗಿರುತ್ತೆ. ನೀವು ಮನೆಗಳಲ್ಲಿ ಈ ಥರ ಒಂದು ಸಲ ಚೇ ಟ್ರೈ ಮಾಡಿ ತಿನ್ನಿಸಿ ನೋಡಿ ಮಕ್ಳುಗಳಿಗೆ ಅಥವಾ ಮನೇಲಿ ಎಲ್ಲರಿಗೂ ತುಂಬ ಇಷ್ಟಪಡ್ತಾರೆ.
ನೋಡಿ, ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಲಾಸ್ಟಿಗೆ ಮಿಕ್ಸ್ ಮಾಡಿಬಿಡೋದಷ್ಟೆ. ಎಗ್ ರೈಸ್ ರೆಡಿಯಾಗೋಗುತ್ತೆ. ನಾವು ಹೋಟ್ಲಿಗೆ ಹೋಗಿ ಹೋಗ್ಬಿಟ್ಟು ಇಲ್ಲಿಂದ ಮನೆಗೆ ಹೋಗಿ ಟೈಮ್ ವೇಸ್ಟ್ ಮಾಡಿಕೊಂಡು ಅಲ್ಲೋಗಿ ಎದೆ ಉರಿಸ್ಕೊಂಡು ಗ್ಯಾಸ್ಟ್ರಿಕ್ ಆಗಿ, ಅದ್ರ ಬದಲು ನಾವೇ ಒಂದು ಅರ್ಧ ಗಂಟೆ ಒನ್ ಅವರ್ ಟೈಮ್ ಕೊಟ್ಟರೆ ಕ್ಲೀನಾಗಿ ನೋಡಿ ಈ ಥರ ಎಗ್ ರೈಸ್ ರೆಡಿ ಆಗಿರುತ್ತೆ. ನೋಡಿದ್ರ ಎಷ್ಟು ಚೆನ್ನಾಗಾಗಿದೆ. ಹೊಗೆ ನೋಡಿ, ಇನ್ನೂ ಬಿಸಿ ಬಿಸಿ ಹೊಗೆ ಹಂಗೆ ಬರ್ತಾ ಇದೆ. ಈಗ ನನ್ನ ಹೆಂಡ್ತಿ ಏನು ಹೇಳ್ತಾರೆ ನೋಡೋಣ ಬನ್ನಿ.
ಹೆಂಗಿದೆ ಸೌಮ್ಯ?
ಹ್ಮ್ ಸೂಪರ್.